Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಸಬ್ಬಕ್ಕಿಯಿಂದ ತುಂಬ ಟೇಸ್ಟಿ ಹಾಗೂ ಮೃದುವಾದಂತಹ ರೆಸಿಪಿ ಮಾಡ್ತಾಯಿದ್ದೀನಿ. sabudanahabevada ಅಂತ ಇದನ್ನು ಕರೀತಾರೆ. ತುಂಬ ರುಚಿ, ನೋಡ್ಕೊಳ್ಳೋಣ ಬನ್ನಿ. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು 3/4 ಕಪ್ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಇದನ್ನು ಲೋ ಫ್ಲೇಮ್ನಲ್ಲಿ ಹುರ್ಕೊಳ್ಳಿ. ಮೀಡಿಯಮ್ ಲೋ ಫ್ಲೇಮ್ನಲ್ಲಿ ಹುರ್ಕೊಂಡ್ರೆ ಒಳ್ಳೆಯದು. ಈ ರೀತಿ ನೋಡಿ, ಹುರ್ಕೊಳ್ತಾ ಈ ರೀತಿ ಆದಾಗ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊಂಡಿದ್ದೀನಿ. ತಣ್ಣಗಾದ ನಂತರ ಕೈಯಿಂದ ಸ್ವಲ್ಪ ಈ ರೀತಿ ಅಂದರೆ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ಇಲ್ಲಾಂದರೆ ಒಂದು ಮೊರಕ್ಕೆ ಹಾಕ್ಕೊಂಡ್ಬಿಟ್ಟು ಮರದಲ್ಲಿ ಕೂಡ ನೀವು ಈ ರೀತಿ ಮಾಡಿದ್ರೆ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಅದೇ ಪ್ಯಾನ್ಗೆ 1 ಕಪ್ ಸಬ್ಬಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೋಬೇಕು. 3ರಿಂದ 4 ನಿಮಿಷಗಳ ಕಾಲ ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಸಬ್ಬಕ್ಕಿ ಎಲ್ಲ ಸ್ವಲ್ಪ ದಪ್ಪ ಆಯಿತು. ಈ ರೀತಿ ಆದಾಗ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ತುಂಬ ಕಪ್ಪಾಗುವ ಹಾಗೆಲ್ಲ ಹುರ್ಕೊಳ್ಳೋದು ಬೇಡ. ಈ ರೀತಿ ದಪ್ಪ ದಪ್ಪವಾದಾಗ ಆಫ್ ಮಾಡಿಬಿಟ್ರೆ ಆಯಿತು. ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಅದ್ರ ಜೊತೆಗೆ ನಾನು ಕಡಲೆ ಬೀಜ ಹುರ್ಕೊಂಡಿದ್ದೆ ಅಲ್ವಾ, ಅದನ್ನು ಸಿಪ್ಪೆ ತೆಗೆದುಬಿಟ್ಟು ಹಾಕ್ಕೊಂಡಿದ್ದೀನಿ. ಎರಡು ಸ್ವಲ್ಪ ತಣ್ಣಗಾಗಲಿ. ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿ ಹಾಗೂ ಕಡಲೆ ಬೀಜ ತಣ್ಣಗಾದ ನಂತರ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಇದನ್ನು ಪುಡಿ ಮಾಡ್ಕೋಬೇಕು. ಈಗ ಪುಡಿ ಮಾಡಿಕೊಂಡು ತಂದಿದ್ದೀನಿ ನೋಡಿ. ತುಂಬ ನುಣ್ಣಗಾಗಿಲ್ಲ, ಇದು ಸ್ವಲ್ಪ ತರಿ ತರಿಯಾಗಿದೆ ನೋಡಿ. ಈ ಥರ ಸ್ವಲ್ಪ ಮಾತ್ರ ತರಿ ತರಿಯಾಗಿದೆ. ಅಗಲವಾದ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. 3 ಬೇಯಿಸಿದ ಆಲೂಗೆಡ್ಡೆಯನ್ನು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಮ್ಯಾಶ್ ಮಾಡ್ಕೋಬೇಕು. ಈ ರೀತಿ ಮ್ಯಾಶರ್ ಸಹಾಯದಿಂದ ನಾನು ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲೂ ಕೂಡ ನೀವು ಈ ರೀತಿ ಮ್ಯಾಶ್ ಮಾಡ್ಕೋಬೋದು. ಇಲ್ಲ ಅಂದರೆ ಸೌಟು ಯಾವ ರೀತಿಯಲ್ಲಾದ್ರು ನೀವು ಮ್ಯಾಶ್ ಮಾಡ್ಕೋಬೋದು. ಒಟ್ಟಿನಲ್ಲಿ ಎಲ್ಲ ನುಣ್ಣಗೆ ಇದು ಮ್ಯಾಶ್ ಆಗಬೇಕು ನೋಡಿ. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ಈಗ ಎಲ್ಲ ಆಲೂಗೆಡ್ಡೆ ಎಲ್ಲ ಕ್ಲೀನಾಗಿ ಮ್ಯಾಶ್ ಆಗಿದೆ. ಅದಕ್ಕೇ ಈಗ ಅರ್ಧ ಇಂಚಿನಷ್ಟು ಶುಂಠಿನ ತುರಿದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಒಂದು ಹಸಿರು ಮೆಣಸಿನ್ಕಾಯಿ ಕೂಡ ತುರಿದು ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು 2 ಹಸಿರು ಮೆಣಸಿನ್ಕಾಯಿ ಬೇಕಿದ್ದರೂ ಹಾಕ್ಕೋಬೋದು. ಕರಿ ಮೆಣಸಿನ ಪುಡಿ, ಕಪ್ಪು ಮೆಣಸಿನ ಪುಡಿ ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ವ ಸಬ್ಬಕ್ಕಿ ಹಾಗೂ ಕಡಲೆ ಬೀಜ, ಅದನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀರು ಹಾಕೋದು ಬೇಡ, ಹಾಗೆ ಕರೆಕ್ಟ್ ಇರುತ್ತೆ ನೋಡಿ. ಈ ರೀತಿ ಕರೆಕ್ಟಾಗಿ ಬರುತ್ತೆ. ನಾನು 3 ಆಲೂಗೆಡ್ಡೆ ಹಾಕಿರೋದು, ಇದು ಕರೆಕ್ಟಾದ ಪ್ರಮಾಣ ಆಗಿದೆ. ಎಲ್ಲ ಕ್ಲೀನಾಗಿ ಈ ರೀತಿ ಸ್ವಲ್ಪ ಹೊತ್ತು ನಾದ್ಕೋಬೇಕು.
ಇದೆಲ್ಲ ಕ್ಲೀನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ನಾದ್ಕೊಂಡ್ಬಿಡಬೇಕು. ಈಗ ನೋಡಿ, ಒಂದು ಈ ರೀತಿ ಹೋಲಿರೋ ಪಾತ್ರೆ ತೊಗೊಂಡಿದ್ದೀನಿ. ಈ ರೀತಿ ಪಾತ್ರೆ ಕೂಡ ತೊಗೋಬೋದು. ನಿಮ್ಮ ಹತ್ರ ಆ ರೀತಿ ಅಗಲವಾಗಿದ್ದು ಇಲ್ಲ ಅಂದರೆ ನಾವೇನಾದರೂ ಬಸ್ಕೊಳ್ತೀವಲ್ವ, ಆ ರೀತಿ ಪಾತ್ರೆ ಕೂಡ ತೊಗೋಬೋದು. ಒಟ್ಟಿನಲ್ಲಿ ಯಾವುದೇ ತೊಗೊಂಡ್ರೂ ಅದಕ್ಕೆ ಹೋಲ್ ಇರಬೇಕು. ನೋಡಿ, ನಾನು ಹಿಟ್ಟನ್ನು ಚಿಕ್ಕ ಚಿಕ್ಕ ಉಂಡೆ ತೊಗೊಂಡ್ಬಿಟ್ಟು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ರೌಂಡ್ ಶೇಪ್ ಆದರೂ ಮಾಡ್ಕೋಬೋದು, ಸ್ಕ್ವೈರ್ ಯಾವ ರೀತಿ ಆದರೂ ಮಾಡ್ಕೋಬೋದು. ನಾನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗೂ ಕಾಣುತ್ತೆ ನೋಡೋದಕ್ಕೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ಕೊಳ್ತಿರೋದು. ಹೀಗೆ ಎಲ್ಲವುದನ್ನು ಈ ತಟ್ಟೆಗೆ ಇಟ್ಕೊಂಡಿದ್ದೀನಿ ನೋಡಿ ಮಾಡಿ. ಮೊದಲು ಹೋಲ್ ಪಾತ್ರೆ ಇದೆಯಲ್ವ, ಅದಕ್ಕೆ ಎಣ್ಣೆ ಸವರ್ಕೊಂಡ್ಬಿಟ್ಟು ಆಮೇಲೆ ನೀವು ಈ ರೀತಿ ಮಾಡಿ ಇಟ್ಕೋಬೇಕಾಗತ್ತೆ. ನೀವು ಈ ಥರ ಚಿಕ್ಕ ಪಾತ್ರೆಲಿ ಇಡೋದಾದರೆ ಕೆಳಗಡೆ ರಿಂಗ್ ಇಟ್ಬಿಟ್ಟು ಅದ್ರ ಮೇಲೆ ಈ ರೀತಿ ಪಾತ್ರೆ ಇಟ್ಟು ಅದರ ಒಳಗೆ ನಾವು ಸಾಬುದಾನ ತಿಂಡಿನ ಇಡಬೇಕಾಗತ್ತೆ. ಇಲ್ಲ ಅಂದರೆ ದೊಡ್ಡದಾಗಿ ನಾನಿವಾಗ ಮಾಡಿ ಇಟ್ಕೊಂಡಿದ್ದೀನಲ್ವ, ಆ ಥರದ್ದಾದರೆ ಈ ರೀತಿಯೇ ಅದಕ್ಕೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ನೋಡಿ. ಅದ್ರ ಮೇಲೆ ಈ ರೀತಿಯೇ ಇಟ್ಕೋಬೋದು. ನೀವು ಇಡ್ಲಿ ಪಾತ್ರೆಯಲ್ಲಿ ಕೂಡ ಇದನ್ನು ಬೇಯಿಸ್ಕೋಬೋದು. ನೀರನ್ನು ತುಂಬ ಕಡಿಮೆ ಹಾಕ್ಕೋಬೇಡಿ. ಮೊದಲು ಬಾಣಲಿಗೆ ನೀರು ಹಾಕ್ಕೊಳ್ತೀರಲ್ವ, ಅದು ಸೀದೋಗ್ಬಿಡತ್ತೆ. ಒಂದು 10ರಿಂದ 15 ನಿಮಿಷ ಈ ರೀತಿ ಬೇಯಿಸ್ಕೊಂಡ್ರೆ ಸಾಕು. ಅಲ್ಲಿಯ ತನಕ ಡಿಫ್ರೆಂಟಾಗಿ ಸೀಬೆಕಾಯಿಯಿಂದ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೋಡ್ಕೊಳ್ಳಿ. ನೋಡಿ, ಸೀಬೆಕಾಯಿ ತೊಗೊಂಡಿದ್ದೀನಿ ನಾನು, ಸೀಬೆ ಹಣ್ಣು ತೊಗೊಂಡು ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಈ ರೀತಿ ಹಣ್ಣಾಗಿದ್ದರೆ ಚೆಂದ. ಆದಷ್ಟು ಸೀಡ್ಲೆಸ್ದಾದರೆ ತುಂಬ ಚೆನ್ನಾಗಿರುತ್ತೆ. ಸೀಡ್ಸ್ದಾದರೆ ಸ್ವಲ್ಪ ನಾವು ಬೀಜ ಎಲ್ಲ ತೆಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಬೀಜ ಇಲ್ಲದೆ ಇರೋ ಥರ ನಾವು ತೆಕ್ಕೋಬೇಕಾಗತ್ತೆ, ಬೀಜ ಎಲ್ಲ ತೆಗಿಬೇಕು. ಸೀಡ್ಲೆಸ್ ಆದರೆ ಹಾಗೆ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನಾನು 2 ಸೀಬೆಕಾಯಿಯನ್ನು ಕೂಡ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಇದನ್ನು ಪೇರ್ಲೆಕಾಯಿ ಅಂತ ಕೂಡ ಕರೀತಾರೆ, ನಾವೆಲ್ಲ ಸೀಬೆಹಣ್ಣು ಅಂತಲೇ ಇದನ್ನು ಕರೆಯೋದು. ನೋಡಿ, ಇವಾಗ ಒಂದೊಂದು ಬೀಜ ಇದ್ದಿದ್ದೆಲ್ಲ ಆ ಕಡೆ ತೆಗೆದಿಟ್ಟಿದ್ದೀನಿ ನೋಡಿ. ಈ ರೀತಿ ಬೀಜ ಇಲ್ದಿರೋ ಥರ ಮಾಡ್ಕೊಳ್ಳಿ. ಈ ರೀತಿ ಬೀಜ ಇದ್ದರೆ ಒಂದೊಂದನ್ನು ತೆಗೆದುಬಿಡಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ಅದನ್ನೆಲ್ಲ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೇ ಹಸಿರು ಮೆಣಸಿನ್ಕಾಯಿ 4 ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಶುಂಠಿ ಅರ್ಧ ಇಂಚು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಅಂತ. ಹಾಗೂ ನಿಂಬೆಹಣ್ಣಿನ ರಸ ಅರ್ಧ ಹೋಳು, ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗಿದನ್ನು ರುಬ್ಕೊಂಡು ತಂದಿದ್ದೀನಿ ನೋಡಿ. ಐಸ್ ಕ್ಯೂಬ್ ಹಾಕೋದ್ರಿಂದ ಗ್ರೀನ್ ಕಲರ್ ಹಾಗೆ ಇರುತ್ತೆ, ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ಹಾಕೋದು. ಸೀಬೆಕಾಯಿ ಗ್ರೀನ್ ಕಲರ್ದೇ ಆದರೆ ಇನ್ನೂ ಗ್ರೀನ್ ಕಲರ್ ಆಗಿರುತ್ತೆ ಚಟ್ನಿ. ಈಗ ನೋಡಿ, ಇಲ್ಲಿ ಸಾಬುದಾನ ತಿಂಡಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ.
ಇದನ್ನು ತೆಗೆದುಬಿಟ್ಟು ನಾನು ಎಲ್ಲ ತೆಕ್ಕೊಂಡು ನೋಡಿ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ಪೂನಿಂದ ಹೀಗಂದರೆ ಅದು ಮೇಲೆ ಬಂದುಬಿಡುತ್ತೆ. ಎಷ್ಟೊಂದು ಸಾಫ್ಟಾಗಿದೆ ನೋಡಿ, ತುಂಬ ಸಾಫ್ಟಾಗಿರುತ್ತೆ. ಮನೆಗಳಲ್ಲಿ ಏನಾದರೂ ಹಬ್ಬಗಳೆಲ್ಲ ಮಾಡಿದಾಗ ಕೆಲವರು ವ್ರತ ಮಾಡ್ತಾರೆ, ಅನ್ನ ತಿನ್ನೋದೇ ಇಲ್ಲ ಆ ರೀತಿ ಟೈಮಲ್ಲೆಲ್ಲ. ಅವಾಗೆಲ್ಲ ಈ ರೀತಿ ಸಾಬುದಾನ ತಿಂಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿನೂ ಅಷ್ಟೇ, ಇದಕ್ಕೂ ಬೆಳ್ಳುಳ್ಳಿ ಈರುಳ್ಳಿ ಏನನ್ನು ಉಪಯೋಗಿಸಿಲ್ಲ. ಏನಾದ್ರು ವ್ರತಗಳಲ್ಲೆಲ್ಲ ಇದು ಈ ರೀತಿ ತಿಂಡಿಗಳು ಚೆನ್ನಾಗಿರುತ್ತೆ. ಹಾಗೂ ಮಾಮೂಲಿ ಕೂಡ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಈ ಚಟ್ನಿ ಜೊತೆಗಂತೂ ಈ ಸಾಬುದಾನ ತಿಂಡಿ ತುಂಬ ರುಚಿಯಾಗಿರುತ್ತೆ. ಹೀಗೂ ಕೂಡ ತಿನ್ಬೋದು. ಇಲ್ಲಾಂದರೆ ನೀವು ಒಗ್ಗರಣೆ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಕೈಯಾಡಿಸ್ಬಿಟ್ಟು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿಬಿಟ್ಟು ಈ ಸಾಬುದಾನ ತಿಂಡಿಯನ್ನು ಹಾಕಿ ಆಮೇಲೆ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಮಾಗಿಸ್ಬಿಟ್ಟು ಹಾಗೆ ಉಪಯೋಗಿಸಿ ನೋಡಿ, ಅದು ಕೂಡ ಇದಕ್ಕಿಂತ ಇನ್ನೂ ಚೆನ್ನಾಗಿರುತ್ತೆ. ನಾನಿವತ್ತು ಒಗ್ಗರಣೆ ಹಾಕಿಲ್ಲ, ಹಾಗೆ ಉಪಯೋಗಿಸ್ತಾ ಇದ್ದೀನಿ. ಈ ತಿಂಡಿ ಮನೆಯಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ತುಂಬ ಖುಷಿಪಟ್ಟು ತಿಂತಾರೆ ಸಾಬುದಾನ ಹಬೆ ವಡೆನ. ಹಾಗೂ ಉಪವಾಸ ದಿನಗಳಲ್ಲಿ ನಾವು ಉಪವಾಸ ತೀರಿಸ್ಕೊಳ್ಳುವಾಗ ಅನ್ನ ತಿನ್ನೋದಕ್ಕೆ ಆಗೋದಿಲ್ಲ, ಆವಾಗ ಈ ಥರದ ತಿಂಡಿಗಳನ್ನ ಮಾಡ್ಕೋಬೋದು. ತುಂಬ ಟೇಸ್ಟಿಯಾದಂತಹ ರೆಸಿಪಿ ಕೂಡ ಇದು. ಖಂಡಿತವಾಗಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.